ನನ್ನ ಹೆಂಡ್ತಿನ ಕರ್ಕೊಂಡೋಗಿ ಇಟ್ಕೊಂಡಿದ್ಯಲ್ಲ, ಇದು ಮೋಸ ತಾನೇ ನೀನು?
ಆಯ್ತು ಬರ್ತೀನಿ ಬಿಡು.
ಬೇಡ ಅನ್ಬಿಟ್ಟು ವಿಡಿಯೋದಲ್ಲೆಲ್ಲ ಮಾತಾಡ್ಬಿಟ್ಟು ನನ್ನ ಹೆಂಡ್ತಿನ ನೀನ್ ಕರ್ಕೊಂಡೋಗಿ ಇಟ್ಕೊಂಡಿದ್ಯಲ್ಲ, ಅದೇ ನಿನ್ ಹೆಂಡ್ತಿನ ಯಾರಣ್ಣ ಇರು
ಹಾ, ಇವಾಗ ನೀನು ಮೀಡಿಯಾದಲ್ಲಿ ಹಂಗ್ ನೋಡ್ಕೊಂತೀನಿ ಹಿಂಗ್ ನೋಡ್ಕೊಂತೀನಿ ಹಂಗ್ ಸಾಕ್ತೀನಿ ಅಂತ ಕರ್ಕೊಂಡೋದಲ್ಲ, ಹಿಂಗೇನಾ ಇವಾಗ ಒಂದೇ ದಿವಸಕ್ಕೆ ಹಿಂಗ್ ಮಾಡಿದೀಯಲ್ಲ ನೀನು?
ಇ- ಇರಪ್ಪ, ಇಲ್ಲಿ ನನ್ ಜೊತೆಲೆ ಬರ್ತೀನಂತ ನನ್ನ ಹೆಂಡತಿ ಹೇಳದ್ಲು.
ಹಾ
ಸ್ಟೇಷನ್ ಅಲ್ಲಿ ಬಂದ್ಮೇಲೆ ನನ್ ಸಂತೋನೆ ಬೇಕು ಅಂತ ಹೇಳದ್ಲು, ಅರ್ಥ ಆಯ್ತಾ? ನೀನ್ ಯಾಕೆ ಸ್ಥಳ ಯಾಕೆ ಕೊಡ್ತಾ ಇದೀಯ ಬೇಡ ಅಂದ್ಮೇಲೆ?
ಹಾ
ನಮ್ ಫ್ರೆಂಡ್ ಎಲ್ಲ ಹೇಳಿದ್ರಲ್ಲ, ನೀನ್ ಯಾಕೆ ಸ್ಥಳ ಯಾಕೆ ಕೊಡ್ತಾ ಇದೀಯ ಅಲ್ಲಿ?
ಹಾ ಸರಿ, ಇವಾಗ ಏನಾಗುತ್ತೋ ಆಗ್ಲಿ, ಅದೇನಾಗಿತ್ತೋ ನಿನ್ ಕೈಯಲ್ಲಿ ಮಾಡು, ನಿನ್ ಕೈಯಲ್ಲಿ ಆಗಿದ್ ನೀನ್ ಮಾಡು, ಅದೇನಾಗಿತ್ತೋ ನಾನ್ ನೋಡ್ಕೊಂತೀನಿ.
ಹ್ಮ್. ಹಾ. ಹಾ. ಏನ್ ನೋಡ್ಕೊಂತೀಯ?
ಹಾ, ಅದೇನ್ ಮಾಡ್ತೀಯ ಮಾಡು. ಇವಾಗ ಇಷ್ಟೆಲ್ಲ ಮಾಡಿದ್ಯಲ್ಲ.
ನನ್ನ ಹೆಂಡ್ತಿ ನೀನ್ ಯಾವನ್ ಕರ್ಕೊಂಡೋಗಿ ಇಕ್ಕೊಳಕ್ಕೆ? ನನ್ನ ಹೆಂಡ್ತಿ ನೀನ್ ಯಾವನ್ ಕರ್ಕೊಂಡೋಗಿ ಇಕ್ಕೊಳಕ್ಕೆ ಹೇಳು, ಅದಕ್ಕೆ ಉತ್ತರ ಕೊಡು.
ಹಾ,
ನನ್ನ ಹೆಂಡ್ತಿ ನೀನ್ ಯಾವನ್ ಇಕ್ಕೊಳಕ್ಕೆ ಹೇಳು ನಿನ್ ಮನೇಲಿ.
ಏ ಎಲ್ಲ ಅವಳು ಬರ್ಕೊಟ್ಬಿಟ್ಟೆ ಬಂದಿರೋದು ನನ್ನ ಹತ್ರಕ್ಕೆ, ಅವಳೇನ್ ಹಂಗೆ ಬಂದಿಲ್ಲ.
ಹಾ. ನನ್ನ ಹೆಂಡ್ತಿ ಇವಾಗ ಬೇಡ ಅಂದಲ್ಲ ನೀನು.
ಹಾ, ಅವಳು ನಾನ್ ಬೇಕು ಅಂತ ಬಂದಿರೋದು. ಹಾ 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 ಹೇಳಿಲ್ವಾ, ಅವಳು ಬೇಕು ಅಂದಿರೋದಕ್ಕೆ ಬಂದಿರೋದಕ್ಕೆ ಇಟ್ಕೊಂಡಿರೋದು.
ಇರಪ್ಪ ಒಂದ್ ನಿಮಿಷ ಸಂತು, ಬೇಡ ಅಂತ ಹೇಳ್ದಲ್ಲ, ನನ್ನ ಹೆಂಡ್ತಿ ನೀನ್ ಯಾವನ್ ಇಕ್ಕೊಳಕ್ಕೆ? ಹಾ.
ಹಾ,
ಇವಾಗ ನನ್ನ ಹೆಂಡ್ತಿ ನೀನ್ ಯಾವನ್ ಇಕ್ಕೊಳಕ್ ಕಳ್ಸು ಆಚೆ. ವಿಡಿಯೋದಲ್ಲಿ ಹೇಳ್ದಿಲ್ಲ ಬೇಡ ಅಂದ್ಬಿಟ್ಟು ನೀನ್ ಯಾಕೆ ಕರ್ಕೊಂಡೋಗಿ ಇಕ್ಕೊಂತ ಇದೀಯಾ?
ಇವಾಗ ಹೇಳ್ತಾ ಇದೀನಲ್ಲ, ನಾನೇ ನಾನೇ ಇಕ್ಕೊಂತೀನಿ ಬಿಡು.
ಹಾ, ನನ್ ಮಕ್ಕಳಿಗೆ ಯಾರಿಗೋ ನನ್ ಮಕ್ಕಳಿಗೆ ಯಾರಮ್ಮ ಕೊಡ್ತೀಯಾ ಹೇಳು.
ಹಾ ಬಿಡು, ಕೋರ್ಟಿಂದ ತಗೊಳೋಣ, ಅಪ್ಲೈ ಮಾಡೋಣ ಬಿಡು, ಕೋರ್ಟ್ಗೆ ಹೋಗೋಣ ಬಿಡು, ಅದೇನಾಗುತ್ತೋ ಆಗ್ಲಿ.
ಹಾ ಕೋ ಹಾ. ಹೌದಾ?
ಹಾ,
ಹ್ಮ್. ಇವಾಗ ನನ್ನ ಹೆಂಡ್ತಿನ ಕಳ್ಸಲ್ಲ ನೀನು?
ಇಲ್ಲ ಕಳ್ಸಲ್ಲ.
ಹ್ಮ್, ಹೌದಾ?
ಹಾ
ಯಾಕೆ ಕಳ್ಸಲ್ಲ ನನ್ನ ಹೆಂಡ್ತಿನ? ನೀನ್ ಯಾವನ್ ಇಕ್ಕೊಳಕ್ಕೆ?
ಹಾ,
ನೀನ್ ಯಾವನ್ ನನ್ನ ಹೆಂಡ್ತಿನ ಇಕ್ಕೊಳಕ್ ಹೇಳು.
ನಾನೇ ಎರಡು ವರ್ಷದಿಂದ ಅವಳನ್ನ ಇಟ್ಕೊಂಡಿದ್ದು, ಅದಕ್ಕೆ ಹೇಳ್ತಾ ಇದ್ದೀನಿ.
ಹ್ಮ್, ಹೌದಾ?
ಹಾ,
ಹ್ಮ್ ಹ್ಮ್ ಹ್ಮ್. ಇವಾಗ ಬಿಲ್ಕುಲ್ ನೀನ್ ಕಳ್ಸಲ್ಲ ನನ್ನ ಹೆಂಡ್ತಿನ?
ಇಲ್ಲ ಕಳ್ಸಲ್ಲ.
ಹಾ, ಹಿಂಗ್ ಮಾಡ್ಬೋದಾ ನೀನು? ಹಲೋ,
ಹಲೋ.
ಇವಾಗ ಕರ್ಕೊಂಡ್ ಬರ್ತೀರಾ ಇಲ್ಲ ನಾವ್ ಅಲ್ಲೇ ಬರೋದಣ್ಣ? ಎಲ್ಲಾರ್ನು ಕರ್ಕೊಂಡು ಊ- ಇಡೀ ಬಸಂಪುರ ಊರ್ ಊರೇ ನೋಡ್ಬೇಕು, ಹಂಗ್ ಮಾಡ್ತೀನಿ ನೋಡ್ತೀಯಣ್ಣ.
ಹ್ಮ್ ಸರಿ ಮಾಡು, ಏನಾಗುತ್ತೆ ನೋಡೋಣ.
ಹೌದಾ?
ಹಾ
ಈ ತರ ನೀನ್ ಮಾಡ್ಬೋದಾ?
ಸರಿ ಆಯ್ತು, ಕರ್ಕೊಬಪ್ಪ, ಅದ್ ಯಾರನ್ನ ಕರ್ಕೊ ಬರ್ತೀಯ ಕರ್ಕೊಬ.
ಹೌದಾ?
ಹ್ಮ್.
ಹಾ. ಎಷ್ಟು ಧೈರ್ಯ ನೋಡು ನೀನು, ಹೆಂಗ್ ಹೇಳ್ತಾ ಇದೀಯ ನೋಡು. ಕಂಡೋರಿಂತಿ ಎತ್ಕೊಂಡೋಗಿ ಇಟ್ಕೊಂಡಿದ್ದೀನಿ, ನೀನ್ ನಾಚಿಕೆ ಆಗಲ್ಲ ನಿನ್ ಗಂಡ್ಸ ನೀನ್? ಹಲೋ.